ಸಂಸತ್ತಿನ ಉಭಯ ಕಲಾಪದಲ್ಲಿ ನೀಟ್ ಅಕ್ರಮ ಪರೀಕ್ಷೆ ಸದ್ದು ಮಾಡಿದೆ. ಅತ್ತ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಸಂಬಂಧ ಮತ್ತೆ ನಾಲ್ವರನ್ನ ಸಿಬಿಐ ಅರೆಸ್ಟ್ ಮಾಡಿದೆ. ಈ ಸುದ್ದಿಗಳನ್ನ ನೋಡೋಣ ನ್ಯಾಷನಲ್ ನ್ಯೂಸ್ ಟಾಪ್ 9ನಲ್ಲಿ.
18ನೇ ಲೋಕಸಭೆಯ ಮೊದಲ ಅಧಿವೇಶನ ತೀವ್ರ ಗದ್ದಲಕ್ಕೆ ಸಾಕ್ಷಿಯಾಯಿತು. ನೀಟ್ ಅಕ್ರಮ ಕುರಿತು ಚರ್ಚೆಗೆ ಅವಕಾಶ ಕೊಡುವಂತೆ ವಿಪಕ್ಷಗಳು ಪಟ್ಟು ಹಿಡಿದಿದ್ವು. ಕಾಂಗ್ರೆಸ್, ಟಿಎಂಸಿ ಮತ್ತು ಡಿಎಂಕೆ ಪಕ್ಷಗಳ ಸದಸ್ಯರು ಸದನದ ಬಾವಿಗೆ ಇಳಿದು ಪ್ರತಿಭಟನೆ ನಡೆಸಿದರು. ಇದರಿಂದ ತೀವ್ರ ಗದ್ದಲ ಉಂಟಾಗಿ ಲೋಕಸಭೆ ಕಲಾಪವನ್ನು ಮಧ್ಯಾಹ್ನ 2 ಗಂಟೆಗೆ, ತದನಂತರ ಸೋಮವಾರಕ್ಕೆ ಮುಂದೂಡಲಾಯಿತು. ಸಂಸತ್ ಗದ್ದಲದ ನಡುವೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಸ್ಪೀಕರ್ ಓಂ ಬಿರ್ಲಾ ನಡುವಿನ ಸಣ್ಣ ತಿಕ್ಕಾಟ ನಡೆದಿದೆ. ತಾವು ಮಾತನಾಡುವಾಗ ತಮ್ಮ ಮೈಕ್ ಅನ್ನ ಮ್ಯೂಟ್ ಮಾಡಲಾಗಿತ್ತು ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ.
माइक मैं बंद नहीं करता हूं, पूर्व में भी आपको व्यवस्था दी थी, यहाँ कोई बटन नहीं है।
ಮೈಕ್ ಮ್ಯೂಟ್ ಮಾಡಲಾಗಿದೆ ಅಂತ ಸ್ಪೀಕರ್ಗೆ ಹೇಳಿದ್ರು.
सर माइक तो दे दीजिए।
ಅಷ್ಟೇ ಅಲ್ಲ, ನನ್ನ ಮೈಕ್ ಸ್ವಿಚ್ ಆನ್ ಮಾಡಿ ಅಂತ ಮನವಿ ಮಾಡಿದ್ರು.
मैं आपको बता चुका हूं कि आप विषय राष्ट्रपति भाषण में रखें।
ಸದ್ಯ ಈ ವಿಡಿಯೋ ಇದೀಗ ವೈರಲ್ ಆಗಿದೆ.
अभी आप Still you want to argue, let us argue penalty at this time.
ಇತ್ತ ರಾಜ್ಯಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣಕ್ಕೆ ಧನ್ಯವಾದ ನಿರ್ಣಯವನ್ನ ಕೈಗೆತ್ತಿಕೊಳ್ತಾ ಇದ್ದಂತೆ ನೀಟ್ ಅಕ್ರಮ ಕುರಿತು ಚರ್ಚೆಗೆ ಪ್ರತಿಪಕ್ಷಗಳು ಒತ್ತಾಯಿಸಿದ್ವು.
The opportunity is available at your door. You will get all the opportunity. Please, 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 leader of the sir, special flight he wait कर रही है।
ಈ ವೇಳೆ ಭಾರೀ ಗದ್ದಲವೇ ಉಂಟಾಯಿತು. ಪ್ರತಿಪಕ್ಷ ನಾಯಕ ಮಲ್ಲಿಕಾರ್ಜುನ Kharge ಸೇರಿದಂತೆ ಪ್ರತಿಪಕ್ಷಗಳ ಸಂಸದರು ಸದನದ ಬಾವಿಗೆ ನುಗ್ಗಿದ್ದಕ್ಕೆ ರಾಜ್ಯಸಭಾ ಸಭಾಪತಿ ಜಗದೀಪ್ ಧನ್ಕರ್ ಆಕ್ರೋಶ ವ್ಯಕ್ತಪಡಿಸಿದ್ರು.
मल्लिकार्जुन खड़गे जी बेंगलोर जाने के लिए स्पेशल फ्लाइट वेट कर रही है ताकि आपके धर्मा जो इलेक्शन है उनका अभिनंदन कर सके।
ಭಾರತದ ಸಂಸತ್ತಿನ ಇತಿಹಾಸದಲ್ಲಿ ವಿಪಕ್ಷ ನಾಯಕರೇ ಬಾವಿಗೆ ಇಳಿದು ಬಂದಿದ್ದು ಇದು ಕಳಂಕಿತ ದಿನ ಅಂತ ಬೇಸರ ಹೊರಹಾಕಿದ್ರು.
Nothing will go on record. Nothing.
NEET UGC paper ಸೋರಿಕೆ ಪ್ರಕರಣದಲ್ಲಿ ಹಜಾರಿಬಾಗ್ ಮೂಲದ ಒಯಾಸಿಸ್ ಶಾಲೆಯ ಪ್ರಿನ್ಸಿಪಲ್ ಮತ್ತು ಎನ್ಟಿಎ ಸಿಟಿ ಸಂಯೋಜಕ ಎಹನಾಸ್ ಉಲ್ ಹಕ್, ವೈಸ್ ಪ್ರಿನ್ಸಿಪಲ್ ಮೊಹಮ್ಮದ್ ಇಮ್ತಿಯಾಜ್ ಮತ್ತು ಪತ್ರಕರ್ತ ಜಮಾಲ್ ಉದ್ದೀನ್ ಎಂಬಾತನನ್ನ ಸಿಬಿಐ ಬಂಧಿಸಿದೆ. ಕಳೆದ 4 ದಿನಗಳಿಂದ ಶಾಲೆಯ ಪ್ರಾಂಶುಪಾಲ, ಉಪ ಪ್ರಾಂಶುಪಾಲ ಸೇರಿದಂತೆ ಹಲವರನ್ನ ಸಿಬಿಐ ಸುದೀರ್ಘ ವಿಚಾರಣೆ ನಡೆಸಿ ನಿನ್ನೆ ಬಂಧಿಸಿದೆ. ನೀಟ್ ಪೇಪರ್ ಸೋರಿಕೆ ಹಗರಣದ ಬೆನ್ನಲ್ಲೇ ಯುಜಿಸಿ ನೀಟ್ ಪರೀಕ್ಷೆಗೆ ಹೊಸ ದಿನಾಂಕಗಳನ್ನು ಪ್ರಕಟಿಸಲಾಗಿದೆ. ನೆಟ್ ಪರೀಕ್ಷೆಯನ್ನ ಆಗಸ್ಟ್ 21ರಿಂದ ಸೆಪ್ಟೆಂಬರ್ 4ರ ನಡುವೆ ಆಯೋಜಿಸಲಾಗುತ್ತದೆ ಅಂತ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಅಂದ್ರೆ ಎನ್ಟಿಎ ನಿನ್ನೆ ಪ್ರಕಟಣೆ ಹೊರಡಿಸಿದೆ. ಡಾರ್ಕ್ ನೆಟ್ನಲ್ಲಿ ಪತ್ರಿಕೆ ಸೋರಿಕೆಯಾದ ನಂತರ ಪರೀಕ್ಷೆಯನ್ನ ರದ್ದುಗೊಳಿಸಿದ ಒಂದು ವಾರದ ನಂತರ ಈ ಘೋಷಣೆ ಮಾಡಲಾಗಿದೆ.